ಪ್ರೀತಿಯ ಗುರುದೇವ್, ನನ್ನಲ್ಲಿ ಕಾರ್ಯ ಸಾಧನೆಗೆ ಅವಶ್ಯವಿರುವ ಒಳ್ಳೆಯ ವಿಚಾರಗಳಿವೆ, ಯೋಜನೆಗಳು ಇವೆ, ಆದರೆ ಆತ್ಮವಿಶ್ವಾಸದ ಕೊರತೆ ಇದೆ. ನನ್ನ ಸಾಮರ್ಥ್ಯವನ್ನು ಅನುಮಾನಿಸುತ್ತೇನೆ. ಕೃಪೆ ಮಾಡಿ.
ಸಾಮರ್ಥ್ಯ ಹೆಚ್ಚಾಗಬೇಕು ಅಂದರೆ ಶರಣಾಗತಿ ಬೇಕು. ಈಗ ತಾನೇ ಹೇಳಿದ್ವಲ್ಲ, ಏನು ಮಾಡಿದ ರೇನು ಭವ ಹಿಂಗ ದೂ ದಾನವಾಂತಕ ನಿನ್ನ ದಯವಾಗೋ ತನಕ. ಎಷ್ಟು ಸೊಗಸಾಗಿ ಹೇಳ್ಬಿಡ್ತಾರೆ. ಅತಿಶೀಲಗಳೆಲ್ಲ ಮಾಡಿ ದಣಿದನೆಯ, ಕಾಯ ದಂಡಿಸಿದೆ, ಶರೀರಕ್ಕೆ ದಂಡನೆ ಕೊಟ್ಕೊಂಡು ಶರೀರಕ್ಕೂ ಕಷ್ಟಪಟ್ಟು ಕಷ್ಟ ಕೊಟ್ಟೆಲ್ಲ ನೋಡ್ಬಿಟ್ಟಿದ್ದೀನಿ ನಾನು, ಅದೆಲ್ಲರಿಂದ ನನಗೇನೂ ಸಿಕ್ಕಿಲ್ಲ. ಒಳ್ಳೆ ಸಂಗತದಲ್ಲಿ ಸತ್ಸಂಗದಲ್ಲಿ ಮನಸ್ಸು ನೆಲೆಸೋ ತನಕ ಕೃಪೆ ಆಗೋದಿಲ್ಲ. ಕೃಪೆ ಆಗದಿದ್ದರೆ ಬೇರೆ ಏನು ಮಾಡಿದರೂ ಏನೂ ಆಗೋದಿಲ್ಲ, ಎಲ್ಲ ವ್ಯರ್ಥ ಅಂತ ಅದು ಅಲ್ಲ. ನೀವೆಲ್ಲಿ ಯಾರ ಹತ್ರ ಯಾರ ಹತ್ರ ಹೋದ್ರು ಅವ್ರೇನಂತ ಅತಿಶೀಲಗಳನ್ನ ಮಾಡಿಸ್ತಾರೆ. ಅದು ಮಾಡ್ರಿ, ಇದು ಮಾಡ್ರಿ, ಇದು ಮಾಡ್ರಿ, ಏಕಾದಶಿ ಉಪವಾಸ ಮಾಡ್ರಿ, ಶು ಶುಕ್ರವಾರ ಉಪವಾಸ ಮಾಡು, ಶುಕ್ರವಾರ ಸಂತೋಷಿ ಮಾಗೆ ಉಪವಾಸ ಮಾಡು, ಶನಿವಾರ ಅಂದರೆ ವೆಂಕಟರಮಣ ಸ್ವಾಮಿಗೆ ಉಪವಾಸ ಮಾಡು, ಏಕಾದಶಿ ಬಂತು ಅಂದರೆ ಅದೊಂದು, ಗುರುವಾರ ಅಂದರೆ ಗುರುರಾಯರಿಗೆ ಉಪ ಉಪವಾಸ ಮಾಡು, ಮತ್ತು ಸೋಮವಾರ ಅಂದರೆ ಕಾರ್ತಿಕ್ ಸೋಮವಾರ, ಸೋಮವಾರ ಉಪವಾಸ ಮಾಡಲೇಬೇಕಾಗ್ತದೆ ಶಿವನಿಗೆ. ಅದು ಇಷ್ಟೆಲ್ಲ ಉಪವಾಸ ಒಂದಿನ. ನಮ್ಮಲ್ಲಿ ಇಲ್ಲೊಬ್ಬ ಹುಡುಗ ಬರ್ತಿದ್ದ, ಈ ನರಪೇತ್ಲ ನಾರಾಯಣ, ಉಫ್ ಅಂದರೆ ಓಟ್ ಸ್ವಲ್ಪ ಗಾಳಿ ಜೋರಾಗಿ ಬಂದರೆ ಹಾಗೆ ತೂರ್ಕೊಂಡು ಹೊಟ್ಟೋಗೋನು, ಹಂಗಿರೋನು. ಅವನೇನಪ್ಪ ಅಂತಂದರೆ, ಇಲ್ಲ ನಾನು ಉಪವಾಸ ಮಾಡ್ತಾಯಿದ್ದೀನಿ ಗುರುಗಳೇನೋದು. ಏನು ಸೋಮವಾರ ಅಂದರೆ ಶಿವನಿಗೋಸ್ಕರ ಉಪವಾಸ ಮಾಡ್ತೇವೆ, ನಮ್ಮ ಮನೆ ದೇವರು ಮಂಜುನಾಥ ಸ್ವಾಮಿ ಅದಕ್ಕೋಸ್ಕರ ಉಪವಾಸ ಮಾಡೋದು ಅನ್ನೋದು. ಮಂಗಳವಾರ ಗಣಪತಿಗೋಸ್ಕರ ಮಾಡು, ಒಂದೊತ್ತು ಊಟ ಮಾಡ್ತೀನಿ ಅಂತಾನೆ. ಮತ್ತು ಬುಧವಾರ ಒಂದಿನ ಊಟ ಮಾಡ್ತೀನಿ, ಗುರುವಾರ ಮತ್ತೆ ಉಪವಾಸ. ಹೀಗೆ ಅತಿಶೀಲಗಳನ್ನ ಮಾಡಿ ಮಾಡಿ ಅತಿಶೀಲಗಳ ಮಾಡಿ ಕಾಯ ದಂಡಿಸಿದೆನಯ್ಯ ಅಂತ ಶರೀರಕ್ಕೆ ದಂಡನೆ ಕೊಡ್ತಕ್ಕಂಥದ್ದು. ಇದರಿಂದ ಏನೂ ಪ್ರಯೋಜನ ಇಲ್ಲ. ಹಾಂ, ಕೆಲವರು ನಿಜ ನಿರ್ಜಲ ಏಕಾದಶಿ ಅಂತ ಮಾಡ್ತಾರೆ, ಇವಾಗ ಬರ್ತಾ ಇದ್ದಾರೆ ಏಕಾದಶಿಗೆ. ನಿರ್ಜಲ ಏಕಾದಶಿ, ನೀರೇ ಕುಡಿಯೋದಿಲ್ಲ ಆ ಏಕಾದಶಿ. ಹೀಗೆಲ್ಲ ಮಾಡೋದ್ರಿಂದ ನಿಮ್ಮ ಶರೀರ ಆ ಥರ ಮಾಡೋ ಶರೀರಕ್ಕೆ ಕಷ್ಟವೇ ಹೊರತು ಆಧ್ಯಾತ್ಮಿಕ ಉನ್ನತಿ ಇದರಿಂದ ಏನೂ ಸಿಗೋದಿಲ್ಲ, ನಿಶ್ಚಯ ಅದು. ಬುದ್ಧನಿಗೂ, ಗೌತಮ ಬುದ್ಧನಿಗೆ ಯಾರೋ ಹೇಳಿದ್ರು ಹೀಗೆ ನೀನು ಉಪವಾಸ ಮಾಡಿ ನಿನಗೆ ಆತ್ಮಜ್ಞಾನ ಸಿಗತ್ತೆ ಅಂತ. ಆತನು ಹುಡುಕ್ತಾ ಇದ್ದ, ಜಿಜ್ಞಾಸುವಾಗಿದ್ದ. ಆದ್ರಿಂದ ಅವನು ಹೋಗಿ ಉಪವಾಸ ಮಾಡ್ದ. ಎಷ್ಟೋ ದಿನ ಮಾಡಿ ಮಾಡಿ ಅವನಿಗೆ ಏನು ಮಾಡೋಕ್ಕಾಗಲಿಲ್ಲ, ಎದ್ದು ನಿಲ್ಲಕ್ಕೂ ಆಗಲಿಲ್ಲ. ಒಂದು ಮರದ ಕೆಳಗೆ ಬಂದು ಕುಸಿದು ಬೀಳೋ ಹಂಗಾಯ್ತು. ಆಗ ಅನುರಾಧ ಅನ್ನೋಳು ಬಂದೊಂದು ಬಟ್ಲಲ್ಲಿ ಖೀರ್ ಮಾಡ್ಕೊಂಬಂದು ಪಾಯಸ ಮಾಡ್ಕೊಂಬಂದು ಕೊಟ್ಲು. ಅದು ಕುಡಿದ ಮೇಲೆ ಅವನ ಪ್ರಾಣ ಬಂತು. ಆಗ ಬುದ್ಧನು ಹೇಳ್ಬಿಟ್ಟ, ನೋಡು ಉಪವಾಸದಿಂದ ಏನು ಪ್ರಯೋಜನ ಇಲ್ಲ, ನಾನೆಲ್ಲ ಮಾಡಿ ನೋಡಿದೆ, ಇದರಿಂದ ಬರೀ ಕಾಯಕ್ಕೆ ತೊಂದರೆ ಆಯ್ತೆ ಹೊರತು ಬೇರೆ ಏನಾಗಿಲ್ಲ ಅಂತ. ಅಲ್ಲ, ಉಪವಾಸ ಯಾಕೆ ಮಾಡಬೇಕು ಅಂದರೆ ಶರೀರದಲ್ಲಿರ್ತಕ್ಕಂಥ ವಿಷಪೂರಿತವಾದ ಆಮ ಅದು ನಿವೃತ್ತಿ ಆಗ್ಲಿಕ್ಕೋಸ್ಕರ ಉಪವಾಸ ಮಾಡಬೇಕೆ ಹೊರತು ಪರಮಾತ್ಮಂಗೆ ಪ್ರೀತಿ ಮಾಡಬೇಕು ಅಂತ ಉಪವಾಸ ಮಾಡ ಹೋಗೋದೇ ಬೇಡ. ಗೊತ್ತಾಯ್ತಲ್ಲ? ಇದು ತಪ್ಪು ತಿಳುವಳಿಕೆ. ಅದಕ್ಕೆ ದಾಸರು ಹೇಳಿದ್ರು ಪುರಂದರದಾಸರು, ಅತಿಶೀಲಗಳ ಮಾಡಿ ಕಾಯ ದಂಡಿಸಿದನಯ್ಯ ಅಂತ. ಅದಕ್ಕೆ ಸಮ್ಯಕ್ ಆಹಾರ, ಸಮ್ಯಕ್ ವ್ಯವಹಾರ, ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ. ದುಃಖವನ್ನು ದೂರ ಮಾಡಬೇಕಿದ್ರೆ ಯೋಗಕ್ಕೆ ಸರಿಯಾಗಿ ಅನುಗುಣವಾಗಿ ಮಿತವಾದ ಆಹಾರ, ಮಿತವಾದ ವ್ಯವಹಾರ, ಇದನ್ನೆಲ್ಲ ನಾವು ಮಾಡ್ಕೋಬೇಕು. ಗೊತ್ತಾಯ್ತಲ್ಲ? ಆದ್ದರಿಂದ ಹೆಚ್ಚು ಉಪವಾಸ ಮಾಡ್ಕೊಳ್ಳೋಕೆ ಹೋಗ್ಬೇಡ್ರಿ. ಕಾಯ ದಂಡಿಸ್ಬೇಕಾಗಿಲ್ಲ, ಮನಃಶುದ್ಧಿಗೋಸ್ಕರ ನೀವು ಪ್ರಯತ್ನವನ್ನು ಮಾಡಿ.
ಪೂಜ್ಯ ಗುರುದೇವ್, ಎಲ್ಲವೂ ಬ್ರಹ್ಮಮಯವಾದ ಮೇಲೆ ಅವಿದ್ಯೆ ಅಜ್ಞಾನಕ್ಕೆ ಕಾರಣವೇನು? ನನ್ನ ಬದುಕಿನ ಉದ್ದೇಶವೇನು?
ಬದುಕಿನ ಉದ್ದೇಶ ಬ್ರಹ್ಮ ಸಾಕ್ಷಾತ್ಕಾರ ಅಂತ ಇಟ್ಕೊಳ್ಳೋಣ. ಬದುಕಿನ ಉದ್ದೇಶ ಅಂತಿಮವಾದ ಸತ್ಯವನ್ನು ತಿಳಿದುಕೊಳ್ಳೋದಕ್ಕಂಥದ್ದು. ಎಲ್ಲವೂ ಬ್ರಹ್ಮಮಯವಾಗಿದ್ರೂ ಸಹ ನಮಗದು ಯಾತಕ್ಕೆ ಗೊತ್ತಾಗ್ತಾ ಇಲ್ಲ ಅನ್ನೋದು ಅಜ್ಞಾನದಿಂದ. ನಮಗೆ ನಮ್ಮ ಬುದ್ಧಿ ಅಂದ್ಕೊಂಡಿದ್ದೀವಿ, ಆದರೆ ಅನುಭವಕ್ಕೆ ಬಂದಿಲ್ಲ. ಬುದ್ಧಿನಲ್ಲೆಲ್ಲ ಬ್ರಹ್ಮ ಅಂತ ಅಂದ್ಕೊಂಡಿದ್ದೀವಿ, ಆದರೆ ಅದು ಅನುಭವಕ್ಕೆ ಬಂದಿಲ್ಲ. ಅದಕ್ಕೆ ಪರದೆಗಳು ಸಿಕ್ಕ ಆವರಣ ಅಂತೀವಿ. ಮಲ, ಆವರಣ, ವಿಕ್ಷೇಪ ಅನ್ನೋ ಮೂರು ಪರದೆ. ಈ ಪರದೆ ಕೆಳಗೆ ಬಿದ್ದಾಗ ಮಾತ್ರ ಅದು ಅನುಭವಕ್ಕೆ ಬರಕ್ಕೆ ಸಾಧ್ಯ. ಸೊ ಅದಕ್ಕೋಸ್ಕರನೇ ಈ ಸಾಧನ ಚತುಷ್ಟಯಗಳು ಇವೆಲ್ಲ ಮಾಡೋದ್ರಿಂದ ಏನಾಗತ್ತೆ? ಮಲ, ಆವರಣ, ವಿಕ್ಷೇಪಗಳು ದೂರವಾಗ್ತವೆ. ಹಾಂ,
ಪ್ರೀತಿಯ ಗುರುದೇವ್, ಸಮಾಧಿ ಸ್ಥಿತಿಯ ಅನುಭವ ಹೇಗಿರುತ್ತದೆ? ಸಮಾಧಿ ಸ್ಥಿತಿಯನ್ನು ತಲುಪುವುದು ಹೇಗೆ? ಕೃಪೆ ಮಾಡಿ ವಿವರಿಸಿ.
ಧ್ಯಾನ ಮಾಡಿ, ಧ್ಯಾನ ಮಾಡ್ತಾ ಮಾಡ್ತಾ ಧ್ಯಾನದ ಅಂತ ಸಹ ಸಮಾಧಿಗೆ ಸೇರ್ತದೆ. ಅದಕ್ಕೆ ಸಹಜ ಸಮಾಧಿ ಧ್ಯಾನ ಸಿ ಕಲ್ತು ಮಾಡ್ರಿ ಎಲ್ಲರೂ. ನಾವು ಸಹಜ ಸಮಾಧಿ ಧ್ಯಾನವನ್ನು ಅದಕ್ಕೆ ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೀವಿ. ಅಲ್ಲಿ ನಿಮ್ಮ ಹತ್ತಿರದಲ್ಲಿರೋ ಶಿಕ್ಷಕರನ್ನ ಕರೆದು ಕೇಳಿ, ಅವ್ರು ನನಗೆ ಮಾಡಿಸಿ, ಅವ್ರು ಹೇಳ್ಕೊಡ್ತಾರೆ.
ಪೂಜ್ಯ ಗುರುದೇವ್, ನನ್ನ ಕಾರ್ಯಸಾಧನೆಯ ಶ್ರೇಯಸ್ಸು ಮತ್ತು ಕೀರ್ತಿಯನ್ನು ಬೇರೊಬ್ಬರು ಕಸಿದುಕೊಂಡಾಗ ನಿರಾಸೆಯಾಗುತ್ತದೆ. ನನ್ನ ಕೀರ್ತಿಯನ್ನು ಉದಾರವಾಗಿ ಮತ್ತೊಬ್ಬರಿಗೆ ಬಿಟ್ಟುಕೊಡಲು ಮನಸ್ಸು ಒಪ್ಪದು. ಆದರೆ ಹೋರಾಡಿ ಪಡೆಯುವ ಸಾಹಸವೂ ತಾಳ್ಮೆಯೂ ಇಲ್ಲ. ಈ ಗೊಂದಲವನ್ನು ದಯವಿಟ್ಟು ಬಗೆಹರಿಸಿ.
ನೋಡಿ, ನಮಗೆ ಆ ತಾಳ್ಮೆ ಇಲ್ಲ, ಆ ಶಕ್ತಿ ಇಲ್ಲ ಅಂತಂದಾಗ ಭಗವಂತ ಇದ್ದಾನೆ ಅನ್ನೋ ನಂಬಿಕೆ ಇಟ್ಕೊಳ್ಳಿ. ಆ ಪ್ರಾರ್ಥನೆ ಮಾಡಿ. ನೀವು ಒಳ್ಳೆ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದ್ರೆ ನಿಮಗೇನೋ ಅದು ನಿಮಗೆ ಸಿಕ್ಕೇ ಸಿಗತ್ತೆ, ಯಾರೂ ಕದಿಯೋಕ್ಕಾಗೋದಿಲ್ಲ ಅದು. ಅಷ್ಟಿಟ್ಕೋಬೇಕು ವಿಶ್ವಾಸ. ದುರ್ಬಲರಿಗೆ ಬಲ ಕೊಡ್ತಕ್ಕಂಥ ಪರಮಾತ್ಮ. ಆ ವಿಶ್ ಆ ವಿಶ್ವಾಸನ ಇಟ್ಕೊಂಡ್ರೆ ನೋಡಿ ಎಲ್ಲ ಆಗ್ತದೆ. ಹೇಳ್ತಾರಲ್ಲ, ಒಂದು ಮೊಲ ಮತ್ತೆ ಆಮೆ, ಮೊಲ ಆಮೆ ಮೇಲೆ ಆಮೆನೇ ಗೆಲ್ತು ಅಂತ. ಯಾಕೆ? ಮೊಲಕ್ಕೆ ತುಂಬ ಆತ್ಮವಿಶ್ವಾಸ ಹೆಚ್ಚಾಗಿದ್ಬಿಡ್ತು. ಆದರೆ ಆಮೆ ಗೊತ್ತಿತ್ತು ಭಗವಂತ ನನ್ನ ಜೊತೆ ಇದ್ದಾನೆ ಅಂತ. ಹಾಗೆ
ಪ್ರೀತಿಯ ಗುರುದೇವ್, ನನಗೆ ನೀವೇ ಸರ್ವೋಚ್ಚ ಸರ್ವಶ್ರೇಷ್ಠ. ತಮಗೆ ಪ್ರಿಯವಾದ ಯಾವ ಸೇವೆಯನ್ನು ನಾನು ಮಾಡಲಿ, ಆದೇಶಿಸಿ.
ನೋಡಿಪ್ಪ, ಸೇವೆ ಅಂತಂದರೆ ಯಾರಿಗೆ ಯಾವಾಗ ಏನು ಬೇಕೋ ಅದನ್ನು ಮಾಡೋದು, ಗೊತ್ತಾಯ್ತಲ್ಲ? ನಮಗೇನು ಇಷ್ಟನೋ ಅದನ್ನು ಮಾಡಬೇಕು ಅನ್ನೋ ಸೇವೆ ಅಲ್ಲ. ಅದು ಯಾವಾಗ ಯಾರಿಗೇನು ಬೇಕೋ ಅದನ್ನು ಮಾಡಲಿಕ್ಕೆ ಇರ್ತಕ್ಕಂಥ ಸಿದ್ಧತೆಗೆ ಸೇವೆ. ಆದ್ದರಿಂದ ಸೇವೆ ಮಾಡಲಿಕ್ಕೆ ನೀವು ಸಿದ್ಧರಾಗಿರಿ. ಯಾವಾಗ ಯಾವಾಗ ಏನೇನು ಬರ್ತದೋ ಆವಾಗ ಅದನ್ನು ಮಾಡ್ತಾ ಹೋಗ್ರಿ.
ಹರಿ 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 ನಾರಾಯಣ
ನಾರಾಯಣ ಓ ವಿಂದ ನಾರಾಯಣ ಓ ಗೋಪಾಲ ನಾರಾಯಣ ಓ ಹರಿ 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 ನಾರಾಯಣ ಓ
ಗೋವಿಂದ ಹರಿ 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 ನಾರಾಯಣ ಗೋವಿಂದ ನಾರಾಯಣ ಓ ಗೋಪಾಲ
ಗೋವಿಂದ ನಾರಾಯಣ ಓ ಗೋಪಾಲ ನಾರಾಯಣ ಓ
ಗೋವಿಂದ ನಾರಾಯಣ ಗೋಪಾಲ ನಾರಾಯಣ
ಗೋವಿಂದ ನಾರಾಯಣ ಓ ಗೋಪಾಲ ನಾರಾಯಣ ಓ.
ಗೋವಿಂದ ನಾರಾಯಣ ಗೋಪಾಲ ನಾರಾಯಣ ಗೋವಿಂದ ನಾರಾಯಣ ಗೋಪಾಲ ನಾರಾಯಣ ಗೋವಿಂದ ನಾರಾಯಣ ಗೋಪಾಲ ನಾರಾಯಣ ಹರಿ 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 ನಾರಾಯಣ ಗೋವಿಂದ ನಾರಾಯಣ ಗೋಪಾಲ ನಾರಾಯಣ ಗೋವಿಂದ ನಾರಾಯಣ ಗೋಪಾಲ ನಾರಾಯಣ.